ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಡಾಕ್ಟ್ರೇಟ್ ಕೊಟ್ಟು ನನಗಲ್ಲದು ಬಸವಣ್ಣ ನಾ ಹೋದಲ್ಲೆಲ್ಲ ಒಂದು ಕತೆ ಹೇಳ್ತಿರ್ತೇನೆ ಇದ್ರ ಬಗ್ಗೆ ಯಾರಾದ್ರೂ ಬಹಳ ನನಗೆ ಹೊಗಳ ಸನ್ಮಾನ ಮಾಡಕತ್ತ ಯಾರ ಕೇಳಿರ್ಬೋದು ಇದ್ರಾಗ ಇನ್ನೊಮ್ಮೆ ರಿಪೀಟ್ ಮಾಡ್ತೇನೆ ನಿಮಗ್ ಮಜಾ ಅನ್ಸುತ್ತೆ ಅದು ಸಿದ್ದಪ್ಪ ಅಂತಿದ್ದ ಒಂದು ಹುಡುಗ ಒಂದು ಊರಾಗ ತಂದಿ ಇಲ್ಲ ತಾಯಿ ಇಲ್ಲ ಅವಾರ ಹುಡುಗ ಯಾರ ಒಂದು ತೂತು ರೊಟ್ಟಿ ಕೊಟ್ಟು ತಿನ್ಬೇಕು ಇಲ್ಲಾಂದ್ರೆ ಇಲ್ಲ ಎಲ್ಲರೂ ಲೇಸಿದ್ದೆ ಬಾಲೆ ಇಲ್ಲೇ ಏಸಿದ್ದೆ ಹೋಗ್ಲೇ ಇಲ್ಲೇ ಅದನ್ನ ತೊಂಬಾಲೇಸಿದ್ದೆ ಇದನ್ನ ತುಂಬಾಲೆ ಚುಟ್ಟ ತೊಂಬಾಲೆ ಸಿಗರೇಟ್ ತುಂಬಲಿಸಿದ್ದೆ ಸಿದ್ದೆ ಸೆರೆ ಬಾಟ್ಲಿ ತೊಂಬಾಲೇ ಸಿದ್ದೆ ಅವನ ಒಂಥರ ಫುಟ್ ಬಾಯ್ ಟೈಪ್ ಯೂಸ್ ಮಾಡ್ಕೋತಿದ್ರು ಮೈಮೇಲೆ ಹಾಕೊಳಕ್ಕೆ ಅರಿಮ್ಸತೆ ಸರಿ ಇರಲಿಲ್ಲ ಅವನ ನಶಿಬ ನೀನು ನೀನೊಲಿದರೆ ಕೊರಡು ಕೊಣರುದಯ್ಯ ಅಂದಂಗ ದೇವ್ರ ಏನೋ ತಥಾಸ್ತು ಅಂದ್ಬಿಟ್ಟ ಅವ ಕೋಟ್ಯಾಧೀಶ ಆಗಿಬಿಟ್ಟವ కోట్యాధీ ఆగ్తా ఆగోత్ ఆగ్న హ్రీమంతికి బరకైతి సోగి సు అద ఆమె సద ఆమె సౌడ్ అద ఆమె సప్ సౌకర్ అద ఆమె అన్న అద ఆమె ధని అద ఆ బోడ్ హింగంద్ర ఇవ్వరెల్ రోడ్బిట్ ఎరడు కడ తింకారు ಅವ ಏನ್ ಮಾಡ್ತಿದ್ದ ಆಯ್ತು ನಾ ಹೋಗಿ ಹೇಳ್ತೀನಿ ನಾ ಹೋಗಿ ಹೇಳ್ತೀನಿ ನಾ ಹೋಗಿ ಹೇಳ್ತೀನಿ ಎಲ್ಲರಿಗೂ ಹಿಂಗೆ ಹೇಳ್ತದೆ ಯಾರು ನಮಸ್ಕಾರ ಮಾಡಿದ್ರಿ ಅವ್ನು ನಮಸ್ಕಾರ ಅಂತ ಇಲ್ಲ ನಾ ಹೋಗಿ ಹೇಳ್ತೀನಿ ರೀ ಇದ್ದ ಬೆಕ್ಕಾದ್ರೆ ನಮಸ್ಕಾರ ಅಲ್ಲ ಅವಾಗ ಕಾಲಿಗೆ ಬೀಳ ಕಾಲಿಗೆ ಬೀಳಾ ಪಾಳೆ ಹಚ್ಚಾಕತ್ರ ಅವ್ನು ಮನೆ ಮುಂದೆ ಪಾಳೆ ಎಲ್ಲರಿಗೂ ಹೇಳ್ತ ಕಾಲು ಆಯ್ತು ರೀ ನಾ ಹೋಗಿ ಹೇಳ್ತೇನೆ ನಾ ಏನು ಹೇಳ್ತಲ್ಲ ರೀ ನಾವು ಹೋಗಿ ಹೇಳ್ತೀನಿ ರೀ ಇವ ಯಾರಿಗೂ ನಮಸ್ಕಾರ ಅನ್ನೋದಿಲ್ಲ ಹಳ್ಳಿ ರೀ ಹೋಗಿ ಹೇಳ್ತೀನಿ ರೀ ಹೋಗಿ ಹೇಳ್ತೀನಿ ಅಂತ ಹೇಳ್ತಾನೆ ಇವ ಅಂತ ಒಂದು ದಿವಸ ವೀರೇಶ್ ವಾಲಿ ಅಂತ ಅವ್ ಬೆಣ್ಣ ಅವ್ ಅವ ಮನೆಯಾಗ ಹೋದ ಹಗಿ ಕಿಟಕಿ ಅಂತ ಹೋಗಿ ನಿಂತ ಏನ್ ಮಾಡಾಕತ್ತಿ ಮನೆಯಾಗ ಹೋಗಿ ಏನ್ ಮಾಡ್ತಾ ನೋಡಂತೀವಂತ ಅವ್ ಹೋಗಿ ಟ್ರೆಝರಿ ತಗದ ಟ್ರೆಜರಿ ತೆಗೆದು ಟ್ರೆಜರಿ ಒಳಗೆ ಏನು ಲಕ್ಷ್ಮಿ ಬಂಗಾರ ಬೆಳ್ಳಿ ರೊಕ್ಕ ಐತಲ್ಲ ಅದಕ್ಕೆ ಹೇಳಕತ್ತ ನಿನಗೆ ಇಂಥ ನಮಸ್ಕಾರ ಅಂದರು ನಿನಗೆ ಇಂಥರ ಕಾಲಿಗೆ ಬಿದ್ರು ನಿನಗೆ ಇಂಥರ ಎರಡು ಕೈ ಮುಗಿದ್ರು ನಿನಗೆ ಇಂಥರ ಅಣ್ಣ ಅಂದರು ನಿನಗೆ ಇಂಥವು ದನಿ ಅಂದರು ಅದು ಬಂದ್ಮೇಲೆ ಇವಂದಲ್ಲ ಅದಕ್ಕೆ ನಾನು ಹೇಳಬೇಕಾಯ್ತಿ ಹೋಗಿ ಬಸವಣ್ಣನ ಮುಂದ್ ಕುಂತು ನಿನಗೆ ಇಂಥರ ಸನ್ಮಾನ ಮಾಡಿದರು ನಿನಗೆ ಇಂಥರ ಇವತ್ತು ಚಪ್ಪಲಿ ಹೊಡಿದ್ರು ನಿನಗೆ ಇಂಥರ ಇಂಥ ಹಾರ ಹಾಕಿದ್ರು ಇಲ್ಲಕ ಅವ ಇಲ್ಲಕ ನಾ ಇಲ್ಲದೇನೆ ಇದಕ್ಕೆ ಮೊದಲು ಏನೂ ಇರಲಿಲ್ಲಲ್ಲ ಅವನು ಆ ಕ್ವಚ್ಛನ ಟ್ರಾನ್ಸ್ಲೇಟ್ ಮಾಡಿದ ಕೂಡಲೇ ನನಗೆ ಇವು ಸನ್ಮಾನ ಆಗ್ಯಾವ ಸ್ಟೇಜ್ ಮೇಲೆ ಬರಾಕತ್ತಿ ಇದು ಅವನ ಕೃಪೆ ಅಲ್ಲ ಈ ಸಂಸ್ಕಾರ ಬೆಳಿಬೇಕಲ್ಲ ಏನಾದ್ರೂ ಒಂದು ಒಳ್ಳೆಯ ಸಂಸ್ಕಾರ ಬೆಳಿಬೇಕಂದ್ರೆ ನಾವು ಯಾವ ಸಂಸ್ಕೃತಿಯಲ್ಲಿ ಯಾವ ಮನೆಯಲ್ಲಿ ಯಾವ ಸಮಾಜದಲ್ಲಿ ಯಾವ ಊರಿನಲ್ಲಿ ಯಾವ ಪರಿಸರದಲ್ಲಿ ನಾವು ಬೆಳೆದು ಅನ್ನೋದು ಮಹತ್ವ ಆಗತ್ತೆ ಹಂತಿ ಪದ ಹೇಳಿದ್ರಲ್ಲ ರಾತ್ರಿ ನಮ್ಮ ಕಣದಾಗ ಹಂತಿ ಹೊಡಿಬೇಕಾದ್ರೆ ನಮ್ಮ ಮನೆ ಕೆಲಸ ಮಾಡೋ ಹಸನ್ ಸಾಬ್ ಹಂತಿ ಪದ ಹಾಡೋದು ನಮ್ಮೂರ್ ಕೆರಿ ಹೊಂದಿಕ್ಕೆ ಹೋಗ್ತಿತ್ತು ಅಲ್ಲಿಂದ ಹೊಲತ್ತನ ಕೇಳ್ಕೊತೇ ಹೋಗಿದ್ರು ಹಂಗ ಹಂತಿ ಪದ ಹಂತಿ ಪದ ಹಂತಿ ಪದ ಸಾಂಪ್ರದಾಯಿಕ ಪದ ಅಂತಾರೆ ನಮ್ಮಲ್ಲಿ ಈಗ ನಮ್ಮ ಓ ಹಾಡಿದ್ದಿಲ್ಲೇ ಮೊಬೈಲ್ನಾಗ ಗೆದ್ಬೇಕಾರೆ ಸಾಯುವಿನ ಆರು ತಿಂಗಳ ಮೊದಲು ಹಾಡ್ಯಾರವ್ರು ನಮ್ಮ ದೊಡ್ಡವ್ರು ರೊಟ್ಟಿ ಮಾಡ್ಕೊತ ನಮ್ಮ ಮುಂದೆ ಕುಂದ್ರಸ ರೊಟ್ಟಿ ಮಾಡ್ಕೊತ ಹಾಡಾಗ ಒಂದು ಚಿಗಿರಿ ಹಾಡಿತ್ತು ಒಂದು ಚಿಗರಿ ಹುಲಿಕಾಯಿ ಸಿಕ್ಕು ರಿಕ್ವೆಸ್ಟ್ ಮಾಡ್ಕೊಂಡು ಹೊಳ್ಳಿ ಬಂದು ಹೋಗೋದು ಒಂದು ಹಾಡು ಕೈಗೆ ಸಿಗುತ್ತೆ ಚಿಗರಿ ಹುಲಿಕಾಯಾಗಲ್ಲದು ಅದು ನಮ್ಮ ದೊಡ್ಡವ್ರು ಹಾಡು ಹಾಡ್ಕೋತ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ನಾವು ಬಾಯಿ ತಗೊಂಡು ಹಿಂಗೆ ನೋಡ್ಕೋದು ಈ ಸಂಸ್ಕಾರದ ಬೆಳ್ಕೊಂಡ್ಬಂದ್ವಿ ನಾವು ಇವತ್ತ ನಮ್ಮ ಮಕ್ಕಳಿಗೆ ಈ ಸಂಸ್ಕಾರ ನಮಗೆ ಕೊಡೋಕ್ಕಾಗುತ್ತಾ ಇಲ್ಲ ಹಿಂಗಾಗಿ ನಾವು ಹೆಂಗ್ ಕೊಡಕತ್ತೀವಿ ಅವ್ರ ಕೈಗ ಮೊಬೈಲ್ ನಮ್ಮ ನಮ್ಮೂರಾಗ ರಮೇಶ್ ಕುಲ್ಕರ್ಣಿ ಅಂತಿದ್ದ ಸಂಗೀತ ಅನ್ನೋದು ಹೆಂಗಿರುತ್ತೆ ಹೇಳ್ತೀನಿ ನಾ ನಿಮಗೆ ಅವು ಎಲ್ಲ ಸಂಗೀತಗಳು ಅವ್ನು ನೋಡ ಪುಟ್ಟರಾಜ ಗವಾಯಿಗಳ ಸಂಗೀತ ಕಚೇರಿಗಳನ್ನ ಕೇಳಿ ಬೆಳೆದ ದೇಹ ಇದು ಯಾರು ಪುಟ್ಟರಾಜ ಗವಾಯಿಗಳನ್ನ ನೋಡ್ರಕ್ಕಿಲ್ಲ ಬಟ್ ಪುಟ್ಟರಾಜ ಗವಾಯಿಗಳ ಸಂಗೀತ ಕಚೇರಿ ನಮ್ಮ ಊರಾಗ್ ನಡೀತಿತ್ತು ಅವ್ರ ತುಲಾಭಾರ ಮೂರ್ ಸರಿ ಮಾಡಿವ್ ನಾವು ಸಣ್ಣವ್ರಿದ್ದಾಗಿದ್ದು ರಮೇಶ್ ಕುಲಕರ್ಣಿ ಅಂತೇಳಿ ನಮ್ಮ ಊರಾಗ ಎಸ್ ಎಸ್ ಎಲ್ ಸಿ ಮುಗಿಸಿ ಊರು ಬಿಟ್ಟು ಹೋಗಿದ್ದೆ ಇಪ್ಪತ್ತೆಂಟು ಮೂವತ್ತು ವರ್ಷದ ನಂತರ ವಾಪಸ್ ಊರಿಗೆ ಬಂದವು ಈ ಮೂವತ್ತು ವರ್ಷ ಇಡೀ ದೇಶ ತಿರುಗಾಡಿದ್ದ ಮೊದಲು ಸಂಗೀತದ ಹುಚ್ಚಿತ್ತು ಈ ಪುಟ್ಟರಾಜ್ ಗವಾಯಿಗಳ ಜೊತೆ ಎಷ್ಟು ಇನ್ಸ್ಟ್ರೂಮೆಂಟ್ಸ್ ಅದಾವು ಅದರದ್ದು ಒಂದು ಎಪ್ಪತ್ತು ಪರ್ಸೆಂಟ್ ಇನ್ಸ್ಟ್ರೂಮೆಂಟ್ಸ್ ಅನ್ನು ಪ್ಲೇ ಮಾಡ್ತಿದ್ದ ರಮೇಶ್ ಕುಲಕರ್ಣಿ ಹಿಂದೂಸ್ತಾನಿ ಸಂಗೀತ ಅಂತೂ ಅದ್ಭುತ ನಮ್ಮ ಮನೆ ಎಕ್ಸಾಕ್ಟ್ಲಿ ಎದುರಿಗೆ ಮನೆ ನಾನು ಬಿ ಎ ಓದ್ತಿದ್ದೆ ಎಕ್ಸ್ಪರ್ಟ್ ಇಂಗ್ಲಿಷ್ ಮಾತಾಡ್ತಿದ್ದಾವ ಏನಿತ್ತು ಅಂದ್ರೆ ನಮ್ಮ ಊರಾಗ ಯಾರೋ ಒಂದು ಕೂಡ ಇಂಗ್ಲೀಷ್ ಮಾತಾಡಿದ್ರು ನಾನು ಇಂಗ್ಲೀಷ್ ಹಾಳಾಗ ಹೋಗುತ್ತಂತಿದ್ದಾವ್ ಸೊ ನಾ ಅದು ಅವಳ ಬಂದೆ ಅಂದ್ರೆ ಏ ನೀನ್ ನನ್ನ ಜೊತೆ ಇಂಗ್ಲೀಷ್ ಮಾತಾಡ್ತಿದ್ದೆವು ನಾನು ನಿನ್ ಜೊತೆ ಇಂಗ್ಲೀಷ್ ಮಾತಾಡ್ತೀನಿ ನೀ ಒಂದೆರಡು ಹಾಡು ಹಾಡು ಅಂತಿದ್ದೆ ನಾ ಸರಿಯಾಗಿ ಕುಡಿ ಚಟಕ್ ಬಿದ್ದ ಒಂದು ಪಾಕೆಟ್ ಸರಿಯಾಗಿ ಕುಡಿದು ಹಾಡ ಹಾಡಕ್ ಶುರು ಮಾಡಿದ್ರವ ಕರುಣಿಸೋ ರಂಗ ಕರುಣಿಸು ಹಾಡ ಹಾಡ್ತಿದ್ದ ಎಂತ ಅದ್ಭುತ ಅಂತಂದ್ರೆ ಆ ಹಾಡು ಮುಗಿತನ ಅವನು ಈ ಭೂ ಲೋಕದಾಗ ನಾವು ಈ ಲೋಕದಾಗ ಮುಗಿದ ಮೇಲೆ ಹೇಳ್ತಿದ್ದವ ಹಾಡ ಹೆಂಗ ಹಾಡಬೇಕು ಅಂತ ಹೆಂಗ್ ಹಾಡಬೇಕು ಅಂದ್ರ ಕರುಣಿಸೋ ರಂಗ ಕರುಣಿಸೋ ಅಂದ್ರ ಆ ರಂಗ ಬಂದು ಯಾಕೋ ಮಂಗ್ಯಾ ನನ್ಯಾಕ ಕರ್ಯಕತಿ ಏನಾಗೈತಿ ನಿನಗಂತ ಅಂತ ಕೇಳ್ಬೇಕವ ರಂಗ ಪಂಡಪುರದ ಕುಂದ್ರಾಗ ಸಾಧ್ಯನೇ ಆಗ್ಬಾರ್ದವಾಗ ಹಂಗ ಇಲ್ಲಿ ಕುಂತ ನಾ ಆ ಆತರ ಸಂಗೀತವನ್ನ ಹಾಡ್ತಿದ್ದ ಆ ಭಾವನೆ ಹಾಡುವರ್ ಮನ್ಸನ ಬರಬೇಕು ಮನ್ಸನಾಗ ಬಂದು ನೀವು ಭಾವ ಪೂರ್ಣವಾಗಿ ಹಾಡಿದಾಗ ಹೇಳುವಾರ ಮನಸ್ನಾಗ ಆ ಭಕ್ತಿ ಜಾಗೃತ ಆಗತ್ತ ಅದು ಸಂಗೀತ ಅವ್ರ ಕಲಾವಿದರು ಇಂಥ ಅಶ್ಲೀಲವನ್ನ ನಮ್ಮ ತಲೆ ಮೇಲೆ ಶುರುವಂತವರು ಇವ್ರ ಕಲಾವಿದರು ಅಲ್ವೇ ಅಲ್ಲ ಕಲಾವಿದರು ಅನ್ನಿಸ್ಕಂಡ್ ಲೈಕು ಅಲ್ಲ ಅವರು ಉತ್ತರ ಕರ್ನಾಟಕದ ಹೆಸರಿನಲ್ಲಿ ಉತ್ತರ ಕರ್ನಾಟಕ ಜನರಿಗೆ ತಲೆ ತಗ್ಸುವಂತ ಅವಮಾನ ಮಾಡುವಂಥ ಇವು ಸಿಡಿಗಳು ಕ್ಯಾಸೆಟ್ಗಳು ಬರಕತ್ತ ನನಗೆ ಇರಿಟೇಷನ್ ಆಗುದಂತ ಉತ್ತರ ಕರ್ನಾಟಕ ಜಾನಪದ ಫಸ್ಟ್ ಜಾನಪದ ಅಲ್ವೇ ಅಲ್ಲ ಇದು ಜಾನಪದನೇ ಅಲ್ಲ ಇದು ಟ್ರ್ಯಾಕ್ಟರ್ ಹಾಡುಗಳು ಅಷ್ಟೇ ಇವಾಗ ಟ್ರ್ಯಾಕ್ಟರ್ ಟ್ರೋಲ್ಸ್ ಜಾನಪದ ಅಂತ ಅಲ್ಲೇ ಜಾನ ಅವು ಜಾನಪದ ಅಂದ್ರೆ ಅಂದ್ರೆ ನೀವು ಸಿಂಪಿ ಲಿಂಗಣ್ಣನ ಆತ್ಮ ಮರ್ಗತ್ ಇವ್ರಿಗೆ ಜಾನಪದರು ಅಂದ್ರೆ ನೀವು ಇದರ ಬಗ್ಗೆ ಬಹಳ ದೊಡ್ಡ ಜಾಗೃತಿ ನಮ್ಮಲ್ಲಿ ಉಂಟಾಗ್ಬೇಕಾಗೈತಿ ಒಂದು ಸಿಂಪಲ್ ನಾ ಕೇಳ್ಕೊಳುದು ಇಷ್ಟೇ ಈ ಟ್ರ್ಯಾಕ್ಟರ್ ಮಾಲಕರಿಗೆ ಟ್ರಾಕ್ಟರ್ ಡ್ರೈವರ್ಗೆ ಏನು ಹಾಡಾಕ್ ಕೇಳ್ತಿರ್ತಿ ಅವ ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಅದನ್ನ ಅಂತ ಭಾವಿಸ್ಕೊಂಬಿಟ್ರಿ ಸಾಕು ಬೇರೆ ಏನೋ ಬೇಡ ಏನು ಹಾಡ ನೀ ಕೇಳಾಕತ್ತಿ ಆ ಹಾಡನ್ನ ಹಾಡ್ದವ ಮತ್ತು ಬರ್ದಾವ ನಮ್ಮ ಮಣಿ ಹೆಣ್ಮಕ್ಳ ಸಂಬಂಧ ಬರ್ದಾವ ನಮ್ಮ ಮಣಿ ಹೆಣ್ಮಕ್ಳು ನೋಡಿ ಅವನು ಹಾಡಾಕತ್ತೆ ಅವನು ಇಷ್ಟು ನಮ್ಮ ತಲೆ ಬಂದು ಬಿಡಿ ತಾವೇ ಬಂದ ಬಿಡ್ತಾವ ಅದರ ಬದಲಿ ಭಕ್ತಿ ಗೀತೆಗಳು ದಾಸವಾಣಿ ಅದವು ಎಂತೆ ಪುತ್ತೂರು ನರಸಿಂಹ ನಾಯಕ್ ಹಾಡಿದ್ದ ದಾಸವಾಣಿಗಳು ಭೀಮೇನ್ ಜೋಶಿಯವ್ರು ಹಾಡಿದ್ದು ಎಷ್ಟು ನಿಮಗೆ ಭಕ್ತಿ ಗೀತೆಗಳು ಬೇಕು ರಾಮಕೃಷ್ಣ ಆಶ್ರಮದೇಷ್ಠ ಎಂತೆಂಥ ಭಕ್ತಿ ಗೀತೆಗಳು ನನ್ನ ಹತ್ರ ಒಂದು ಪೆನ್ ಡ್ರೈವ್ ಇದೆ ಹತ್ತು ವರ್ಷ ಕಲೆಕ್ಟ್ ಮಾಡಿದ್ದೀನಿ ಹಾಡವನ್ನು ಇಲ್ಲಿ ನೀವು ಪೆನ್ ಡ್ರೈವ್ ಹಾಕೊಂಡು ಗಾಡಿ ಹೊಡ್ಕೊತ ಡೆಲ್ಲಿಗೆ ಹೋಗಿ ಹೊಳ್ಳಿ ಬಂದು ಮಾತ್ರ ಡೆಲ್ಲಿಗೆ ಹೋಗಿ ಹೊಳ್ಳಿ ಬಂದ್ರೆ ಇನ್ನೂ ಇರ್ತಾವ ಇದ್ರಾಗ ಜಾನಪದನೂ ಅದಾವು ಫಿಲ್ಮ್ ಸಾಂಗ್ಸ್ ಅದಾವು ಒಂದು ನೂರ ಎಪ್ಪತ್ತೆಂಟು ವಚನಗಳನ್ನ ಶಾಸ್ತ್ರೀಯವಾಗಿ ಹಾಡಿದ ವಚನಗಳದಾವು ಹಿಂದಿ ಹಾಡುಗಳದಾವೆ ಯಾವುವು ನಿಮ್ಮ ಮನಸ್ಸನ್ನು ಕೆರಳಿಸೋದಿಲ್ಲ ಮೊದಗೊಳಿಸ್ತಾವ್ ಅರಳಿಸ್ತಾವು ಅಂತಹ ಸಂಗೀತವನ್ನ ಕೇಳಿದಾಗ ನಮ್ಮ ವಿಚಾರ ಬೇರೆ ಕಡೆ ಹೋಗಕ್ಕೆ ಸಾಧ್ಯನೇ ಇಲ್ಲ ನೀವು ಮತ್ತೇನಾದರೂ ಅದ್ಭುತವಾದಂಥ ಕೆಲಸವನ್ನು ಮಾಡಬೇಕು ನಾನೀಗೇನು ಮಾಡಿದೆ ನನಗಿನ್ನ ದೊಡ್ಡ ಕೆಲಸ ಎನ್ನ ಮಾಡಬೇಕು ಇಂತಹ ಒಂದು ಅದಕ್ಕೆ ಕೂಡಲ ಸಂಗನ ಶರಣರ ಅರಿವಡೆ ಶರಣರ ಸಂಘವೇ ಮೊದಲು ಅಂತ ಹೇಳಿದ್ದು ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು ಕೂಡಲ ಸಂಗನ ಅರಿವಡೆ ಶರಣರ ಸಂಘವೇ ಮೊದಲು ದೇವರನ್ನ ಅರಿತ್ಕೋಬೇಕು ನೀನು ಅಂತಂದ್ರೆ ದೈವ ಭಕ್ತರ ಸಂಘಟನೆ ಇರಬೇಕಾಗತ್ತೆ ಟ್ರ್ಯಾಕ್ಟರ್ ಹಾಡುಗಳು ಕೇಳಿ ದೇವಸ್ಥಾನಕ್ಕೆ ಹೋದ್ರೆ ಇಂಥರನ್ನೆಲ್ಲ ನೋಡಿ ದೇವಸ್ಥಾನ ದೇವರೇ ಇಲ್ಲ ಹೋಗ್ಬಿಟ್ರೆ ನಾವು ಹಾಯ್ ಹೋಯ್ಕೋತ ಹೋಗಿ ಅಂತೇಳಿ ಅದಕ್ಕೆ ಭಯಂಕರ ಖುಷಿ ವಿಚಾರ ಏನಂತ ನೀವೆಲ್ಲ ಇಲ್ಲಿ ಅದರ ಅದರ ವಿರೋಧವಾಗಿ ನೀವು ಕೂಡಿರನ್ನೋದೇ ಒಂದು ಶುಭ ಸೂಚನೆ ಅತೀ ಖುಷಿ ವಿಚಾರ ಇದು ಜಾಗೃತಿ ನಮ್ಮಂಥವರಲ್ಲಿ ಅಷ್ಟೇ ಅಲ್ಲ ನಿಮ್ಮಲ್ಲಿ ಜಾಗೃತಿ ಮೂಡಾಕತ್ತೈತಿ ಇದು ಅತ್ಯಂತ ಖುಷಿ ವಿಚಾರ ಇನ್ಮ್ಯಾಗ ಯಾವುದೇ ಸ್ಟೇಜ್ ಮ್ಯಾಲೆ ತಿಳ್ಕೊರಿ ನೀವು ಅಶ್ಲೀಲ ಸಂಗೀತವನ್ನು ಹಾಡಿದರೆ ಇಟ್ ಫಾರ್ ಗ್ರಾಂಟೆಡ್ ಕೇಸ್ ರಿಜಿಸ್ಟರ್ ಮಾಡ್ತೀವಿ ನಾವು ಇಂಥಲ್ಲೇ ಇಂತಹ ಅಶ್ಲೀಲ ಸಂಗೀತವನ್ನು ಹಾಡಿದರು ಅಂತ ನಮಗೆ ಹೇಳಿ ಆಯೋಜಕರನ್ನು ಮೊದಲು ಮಾಡಿ ಹಾಡದವನ ಮೇಲೆ ಆ ಹಾ ಬರದಾರ್ನು ಹುಡ್ಕೆಳ್ತೇವ ಮಾಂಡೆಬ್ಬ ಅವ ಏನಾಯ್ತಲ್ಲ ಅವನ ಹೆಸರು ನನ್ನ ಬಾಯಿ ಆ ಅಂದ್ರೆ ಹೊಲಸು ಮಾಡ್ಕೋದ ನನ್ನ ಬಾಯಿನ ಹೊಲಸು ಇಟ್ಕೊಂಡಿದ್ದು ದೇವ್ರದು ಮಾಡಿದ ಕೆಲಸ ಹಲ್ಕ ಏನು ಮಾಡ್ತಾನ ಅದನ್ನೇ ಅವ ಎಂತ ಹಾಡು ಬರಿತಾನ ಏನು ಹೊಲಸ್ದು ಅಡಿಗೆ ಮಾಡ ತಿನ್ಬೇಕಲ್ಲವ ಸಗಣಿ ಕುಕ್ ಮಾಡಕತ್ತೇನವ ಇನ್ನೊಂದು ಹೆಸರು ಹೇಳಕ್ಕೆ ಬಾಯಿ ಬರೋದಾಗಿ ಒಲೆ ಮೇಲೆ ಅದನ್ನ ಬೇಸ್ಯಾನ ಅಡ್ಗೆ ಮಾಡ್ಯಾನ ಅದರದು ಅಣ್ಣ ಬೇಕಂದ್ರೆ ಹೆಂಗ ಸಿಗುತ್ತೆ ಅದು ಶಗಣಿನೇ ತಿನ್ನಬೇಕು ಮನೆಯಾಗ ತೊಗೊಂಬಂದಿದ್ದು ಸಗಣಿ ಒಲೆ ಮೇಲೆ ಇಟ್ಟಿದ್ದು ಶಗಣಿ ಅದನ್ನೆಲ್ಲ ತಿನ್ಬೇಕು ಉಪ್ಪಿಟ್ಟು ತಿನ್ಬೇಕಂದ್ರೆ ಗೋಧಿ ನುಚ್ಚು ತರಬೇಕಾಗತ್ತೆ ಶಿರಾ ಬೇಕಂದ್ರೆ ಸಕ್ಕರೆ ನುಚ್ಚು ಬೇಕಾಗತ್ತೆ ಅಮೃತ ಬೇಕಂತಂದ್ರೆ ಸಾಧನೆ ಬೇಕಾಗತ್ತೆ ಹೊಲಸು ಮಾಡಿದ್ದು ಮಾರ ಅಂತ ಅದಕ್ಕೆ ಹಿಂದೆಲ್ಲ ಹೇಳರು ಸೊ ಇಟ್ಸ್ ಅ ವೆರಿ ಗುಡ್ ಸೈನ್ ದಟ್ ಯು ಪೀಪಲ್ ಆರ್ ಸ್ಟ್ಯಾಂಡಿಂಗ್ ಅಗೇನ್ಸ್ಟ್ ಸಚ್ ವಲ್ಗರ್ ಲಿಟ್ರೇಚರ್ ನಿಮ್ಮ ಜೊತೆ ನಾವು ಪಕ್ಕಾ ಕೈ ಜೋಡಿಸ್ತೀವಿ ನಿಮ್ಮ ಹಿಂದೆ ಇರ್ತೀವಿ ನೀವು ಇದರ ಅಂಬಾಸಡರ್ ಆಗ್ರಿ ನೀವು ಕೂಡ ಇದರ ವಿರುದ್ಧ ಜನಜಾಗೃತಿಯನ್ನು ಉಂಟು ಮಾಡುವಂಥ ಒಂದು ಅಂಬಾಸಡರ್ಸ್ ನೀವೆಲ್ಲ ಆಗಬೇಕು ಒಳ್ಳೆ ಕೆಲಸ ನಾವು ಒಳ್ಳೆ ಕೆಲಸ ಮಾಡಿದಾಗ ಸಮಾಜ ನಮ್ಮನ್ನು ಮೆಚ್ಚುತ್ತೆ ದೇವರು ನಮಗೊಂದು ಸ್ವಾತಂತ್ರ್ಯ ಅಂತ ಕೊಟ್ಟಿರ್ತಾರೆ ಒಂದು ಅಂತ ಕೊಟ್ಟು ಕಳಿಸಿರ್ತಾ ಏನು ಮಾಡ್ಬೇಕು ಅನ್ನೋದು ನಾವು ಬಿಟ್ಟಿದ್ದು ಬಟ್ ಏನು ಮಾಡ್ತೀವೋ ಅದನ್ನ ನಾವು ಅನ್ನೋದು ಖಬರ್ ನಮ್ಗೆ ಇರಬೇಕು ಅದಕ್ಕೆ ಕರ್ಮಣ್ಯವಾಧಿಕಾರಸ ಮಾಫಲೇಶು ಕಲಾಚಾರ ಮಾಡಿದ್ದು ನೋ ಮಾರಾಯ ಅಂತ ನಮ್ಮ ಹಿರಿಯರು ಹೇಳಿದ್ರು ಅದು ಜಾನಪದ ಅದು ನುಡಿ ನಡೆ ನುಡಿ ಅದು ಮಾಡಿದ್ದು ಮಾರಾಯ ಅದನ್ನೇ ಮಾಡ್ಬೇಕಲ್ಲ ಅಣ್ಣ ಉಂಡ್ ನನಗೆ ಸಿರಾ ಕೊಡ್ರಿ ಅಂದ್ರು ಚಾನ್ಸೇ ಇಲ್ಲ ಅಣ್ಣನ ಹೊಣಬೇಕು ಸೊಲ್ಲಾಪುರ್ಗೆ ಹೋಗೋದ್ರೆ ಹಿಂಗೆ ಹೋಗ್ಬೇಕು ಬೆಂಗಳೂರು ಕಡೆ ಹೊಂಟ ಸೊಲ್ಲಾಪುರ ಕಡೆ ಹೊಂಟಿ ಅಂದ್ರೆ ಅದು ಆಗಲ್ಲ ಆದ್ದರಿಂದ ನಮ್ಮ ವ್ಯಕ್ತಿತ್ವದಿಂದ ಈ ಸಮಾಜಕ್ಕೆ ಒಂದು ಏನಾದರೂ ಒಳ್ಳೆಯದನ್ನು ಬಿಟ್ಟು ಹೋಗುವಂಥ ಕೆಲಸ ಮಾಡಬೇಕು ನಾವು ಮಾಡೋ ಪ್ರತಿಯೊಂದು ಕೆಲಸ ಆಡೋ ಪ್ರತಿಯೊಂದು ನುಡಿ ಇದಕ್ಕೆ ನಾನೇ ಜವಾಬ್ದಾರಿನ ಯಾರ ಕೈಯಿಂದ ಬೇಕಾದರೂ ತಪ್ಪಸ್ಕೋಬಹುದು ನೀವು ನಿಯತಿ ಕೈಯಿಂದ ತಪ್ಪಸ್ಕೊಳಕ್ಕೆ ಚಾನ್ಸೇ ಇಲ್ಲ ಈ ಜಗತ್ತು ಏನಾದ್ರೂ ರೌಂಡ್ ತಿರ್ಗಾಕತೈತಿ ಅಂತಂದ್ರೆ ಥಿಯರಿ ಆಫ್ ಕರ್ಮ ನಿಯತಿ ಮೇಲೆ ತಿರುಗಾಕತೈತಿ ಈ ಎಕ್ಸಿಸ್ಟೆನ್ಸ್ ನಮ್ಮ ಎಕ್ಸಿಸ್ಟೆನ್ಸ್ ಏನಂತ ನಮ್ಮ ಎಕ್ಸಿಸ್ಟೆನ್ಸ್ ಏನಾದರೂ ಎಕ್ಸ್ಪ್ಲನೇಷನ್ ಐತಿ ಅಂತಂದ್ರೆ ದಟ್ ಇಸ್ ಮಾಡಿದ್ದು ಮಾರಾಯ ಏನು ಮಾಡ್ತೇವೆ ಅದನ್ನು ಉಣ್ಲೇಬೇಕು ಎಲ್ಲಾಗ ಉಪವಾಸ ಸಾಯ್ಬೇಕು ಸೊ ಇಂತಹ ಒಂದು ಅಶ್ಲೀಲ ಫಲಸಿನ ವಿರುದ್ಧ ನೀವೆಲ್ಲ ಎಚ್ಚರಿಕೊಂಡಿದ್ದೀರಿ ದಿಸ್ ಇಸ್ ವೆರಿ ಗುಡ್ ಸೈನ್ ಸಮಾಜ ಮಗ್ಗಲನ್ನ ಬದಲಿಸುವಂತಹ ಒಂದು ಕಾಲ ಬರಾಕತೆ ಅನ್ಕೊಂಡೆ ನಾನು ಯಾಕಂದ್ರೆ ನಮ್ಗೆ ಹೇಳಿದೆ ನಾವು ಯಾವ ರೀತಿ ಪರಿಸರದೊಳಗೆ ನಾವು ಬೆಳೆದ್ವಿ ಅಂತೇಳಿ ಆಗ ಇವೆಲ್ಲ ಅನ್ಹರ್ಡ್ ಹಾಫ್ ಇವೇನು ನಮಗೆ ಕನ್ನಡ ಶಾಲೆಗೆ ಇದ್ದಾಗ ಏಕಾಏಕಿ ಅಪರಾಗ ಓಡಿ ಅಂತ ಒಂದು ಹಾಡು ಹಾಡಿಸಿ ಬ್ರಿಟಿಷು ಸ್ವತಂತ್ರ ಹೋರಾಟದ ಬಗ್ಗೆ ಫಸ್ಟ್ ಟೈಮ್ ನಾವು ಈ ಕಿವಿಗೆ ಸ್ವಲ್ಪ ಉತ್ತರ ಕರ್ನಾಟಕದ ನಿಜವಾದ ಜಾನಪದವನ್ನು ಹೊರತುಪಡಿಸಿ ಬಿದ್ದಿದ್ದು ಅಂದ್ರೆ ಕಡ್ಲಿಮಟ್ಟಿಯ ಕಾಶಿಬಾಯಿಯ ಸೀಲದ ಚರಿತ್ರ ಈ ಹಾಡನ್ನು ಫಸ್ಟ್ ಕೇಳಿ ಮೊಹರಂ ಹಬ್ಬದಾಗ ಹೆಜ್ಜೆ ಹಾಕಿದ್ವಿ ನಾವು ಈ ಹಾಡಿಗೆ ನಾಲ್ಕನೇ ತಿದ್ದೆ ನಾನು ಆಮೇಲೆ ಗುರ್ರಾಜ್ ಕೆಂದೂಳಿ ಅವರು ಇವರು ಬಂದ ಗುರುರಾಜ್ ಕೆಂದೂಳಿ ಅವರು ಕೂಡ ಓಕೆ ಆದ್ರೆ ಜಾನಪದ ಸಾಹಿತ್ಯದಿಂದ ಸ್ವಲ್ಪ ಹಿಂಗ ತಿರುಗಿಸಿದ್ರು ಅವ್ರು ಸ್ವಲ್ಪ ಅವ್ರು ಆಗ ತಿರ್ಗಾಕತ್ ಮೇಲೆ ಇದು ಮುಂದೆ ಹಂಗ ದಾರಿ ಬಿಟ್ಕೋತ ಹೊಂಟು ಇವು ಉಳಿದುದು ಮುಂದೇನು ಬಂದು ಈ ಅವಿವೇಕಿಗಳು ಇವು ಬಾ ದಾರಿ ಬಿಡಾಕತ್ತು ಹಿಂಗಾಗಿ ಅದಕ್ಕೆ ಅಂತಹ ಒಂದು ಹೊಲಸಿಗೆ ಸಾಹಿತ್ಯ ಅನ್ನೋ ಹೆಸರಿಟ್ಟು ಸಾಹಿತ್ಯಕ್ಕೆ ಕಳಂಕ ತರಕತ್ತೀವಿ ನಾವು ಉತ್ತರ ಕರ್ನಾಟಕ ಕಳಂಕ ತರಕತ್ತೀವಿ ನೀವು ನಿಜವಾಗ್ಲೂ ನಿಮ್ಗೆ ಉತ್ತರ ಕರ್ನಾಟಕದ ಅಭಿಮಾನಿಗಳು ನೀವು ಆಗಿದ್ರ ಮೊದಲ ಉತ್ತರ ಕರ್ನಾಟಕ ಅನ್ನೋ ಹೆಸರು ಕಿತ್ತು ಬಿಸಾಕಿರೋದ್ರಿಂದ ಬೆಂಗಳೂರು ಕಡೆ ಹೋದಾಗ ತಲೆ ತಗ್ಗಿಸ್ಬೇಕಾಗತ್ತೆ ನಾವು ಉತ್ತರ ಕರ್ನಾಟಕ ಕೂಡ ನಗತಾರ ನಮ್ಮ ನೋಡೋರು ಅದ್ರ ಬದಲಿ ಎಲ್ಲರೂ ಹುಡುಕ್ಯಾಡ್ ಸಿಂಪಿ ಲಿಂಗಣ್ಣನ ಗರತಿ ಹಾಡುಗಳು ಪುಸ್ತಕ ತೋಡ್ರಿ ನಿಮ್ ಮನೆಯಾಗ್ರಿ ನಿಮ್ಮ ಅಕ್ಕಂಗೆ ಯಾರ ಕಲಿತಾರ ಅವನು ಕಲಿತು ಹಾಡ್ತಾವ್ ದರಾ ಬೇಂದ್ರೆ ಅಮ್ಮನಿನ ಲಲ್ಲೆಯಲ್ಲಿ ಮೂಡಿ ಬಂದ ಸೊಲ್ಲಿದು ಇಂತಹ ಒಂದು ಸಾಹಿತ್ಯವನ್ನು ಕೇಳಿದಾಗ ಭಾವವೇಶಕ್ಕೆ ಒಳಗಾಗ್ತೀವಿ ನಾವು ಏನ್ ಹೇಳ್ತಾರ ದರಾ ಬೇಂದ್ರೆ ಅಮ್ಮನ ಲಲ್ಲೆಯಲ್ಲಿ ಮೂಡಿ ಬಂದ ಸೊಲ್ಲಿದು ತಾಯಿಯ ಲಲ್ಲೆಯಲ್ಲಿ ನನ್ನ ಮಾತುಗಳು ಬಂದು ಅಂತ ಹೇಳ್ತಾರೆ ನಿನ್ನ ಲಲ್ಲೆ ಎಂತ ಲಲ್ಲೆ ಆಡಿ ಬಂದ ನನಕಂತ ಅಂಗಾಲ ತೊಳೆದೇನ ಏನು ಸಾಹಿತ್ಯ ಇದು ಸಾಹಿತ್ಯ ಇದು ಜಾನಪದ ಅದಕ್ಕೆ ಹೇಳ್ತಾರೆ ಅವ್ರ ಮುಂದ ಅಮ್ಮನ ಲಲ್ಲೆಯಲ್ಲಿ ಮೂಡಿ ಬಂದ ಬೇರೆ ಏನ ಬಲ್ಲದು ಅಂತ ಇವತ್ತೇನ್ ಅದೇನಿ ನೀ ಕಲಿಸಿದ ಪಾಠ ನನಗ ದರಾಬೇಂದ್ರ ತಾಯಿ ಹೇಳ್ತಾರೆ ಇವತ್ತ ನಾ ಏನದ ನೀ ಕಲಿಸಿದ ಪಾಠ ಬೇರೆ ಏನ ಬಲ್ಲದು ಬೇರೆ ಏನೈತಿದ್ರಾಗ ಅದಕ್ಕ ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲು ಗುರುವು ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಇದು ಜಾನಪದ ನಮ್ಮ ತಾಯಿಗಳು ಈ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಕ್ಕೆ ಫೇಲ್ ಆಗಕತ್ತರಿ ಇವತ್ತು ಅದಕ್ಕಿಂತ ಹೊಲಸು ಸಾಹಿತ್ಯ ರಸ್ತೆಗೆ ಬರಾಕತ್ತೈದು ಇದರ ವಿರುದ್ಧ ಸಮಾಜದಲ್ಲಿ ಜಾಗೃತಿ ಉಂಟಾಗಬೇಕು ನಿಮ್ಮಲ್ಲಿ ಮೊದಲು ಸಂಗೀತಗಾರರಲ್ಲಿ ಉಂಟಾಗಿದ್ದು ನನಗೆ ಭಯಂಕರ ಖುಷಿಯಾಗಿದೆ ಸ್ಟೇಜ್ ಮೇಲೆ ದಯವಿಟ್ಟು ಆ ಹೊಲಸನ್ನು ಅಂದು ನಿಮ್ಮ ಬಾಯಿ ಹೊಲಸು ಮಾಡ್ಕೋಬೇಡ್ರಿ ಮತ್ತೊಬ್ಬರ ಮನಸ್ಸು ಹೊಲಸು ಮಾಡಬೇಡ್ರಿ ಮತ್ತೊಬ್ಬರ ಕಿವಿ ಹೊಲಸು ಮಾಡಿಸ್ ಮಾಡಬೇಡ್ರಿ ಅದು ಜಾನಪದ ಸಾಹಿತ್ಯ ಅಲ್ವೇ ಅಲ್ಲ ಅದು ಹೊಲಸು ಅಷ್ಟೇ ಹೊಲಸು ಕ್ಯಾನ್ ನೆವರ್ ಬಿ ಸಾಹಿತ್ಯ ಅದಕ್ಕೆ ಸಾಹಿತ್ಯನ ಅದು ಅಷ್ಟೇ ಹೊಲಸು ಸಾಹಿತ್ಯನೂ ಅಲ್ಲದು ಸಾಹಿತ್ಯ ಕ್ಯಾನ್ ನೆವರ್ ಬಿ ಹೊಲಸು ಸಾಹಿತ್ಯ ಹೊಲಸಾಗಿ ಚಾನ್ಸೇ ಇಲ್ಲ ಅದು ಅಷ್ಟೇ ಆ ಹೊಲಸನ್ನು ನಿಮ್ಮ ಬಾಯಿಂದ ಅಂದು ನಿಮ್ಮ ಬಾಯಿ ಹೊಲಸು ಮಾಡ್ಕೋಬೇಡ್ರಿ ನಿಮ್ಮ ಮನಸ್ಸು ಹೊಲಸು ಮಾಡ್ಕೋಬೇಡ್ರಿ ಮತ್ತೊಬ್ಬರು ಕಿವಿ ಹೊಲಸು ಮಾಡಬೇಡ್ರಿ ಮತ್ತೊಬ್ಬರು ಮನಸ್ಸು ಹೊಲಸು ಮಾಡಬೇಡ್ರಿ ಟ್ಯಾಕ್ಟ್ರನ್ಯಾಗ ಹಾಡ ಕೇಳುವ ನನ್ನ ಪ್ರೀತಿಯ ಡ್ರೈವರ್ಗಳೇ ಟ್ಯಾಕ್ಟರ್ ಮಾಲಕರೇ ಆ ಹಾಡ ಕೇಳುವಾಗ ಆ ಹಾಡನ್ನು ಯಾವನೋ ಒಬ್ಬ ನಿಮ್ಮ ಮನೆಯನ್ನು ಹೆಣ್ಮಕ್ಳಿಗೆ ಹಾಡಾಕತ್ತೆ ಅನ್ನೋದು ಇಟ್ಕೊಂಡು ಆ ಹಾಡಕ್ಕೆ ಕೇಳ್ರಿ ನಮಸ್ಕಾರ ಆದ ಸರ್ ಮಾತಾಡಿದ ಮೇಲೆ ನಾವು ಏನೂ ಮಾತಾಡೋದ ಅವಶ್ಯಕತೆ ಇಲ್ಲ ಅಂತ ನನಗೆ ನಿಷೇಧ ಸರ್ ಮಾತಾಡಿದ ಮೇಲೆ ನಾವೆಲ್ಲರೂ ಅದಕ್ಕೆ ಬದ್ಧವಾಗಿದ್ದೀವಿ ಸರ್ ಇವತ್ತು ಮೂಲ ಉದ್ದೇಶ ನಮ್ಮದು ಎಲ್ಲ ನಮ್ಮ ಕಲಾವಿದರದ ಉದ್ದೇಶ ಇದೆ ಈ ಅಶ್ಲೀಲ ಜಾನಪದ ಏನದು ಐತೆ ಇದೆ ಎಲ್ಲ ಅದನ್ನು ಹೋಗಲು ಅನ್ನೋ ಉದ್ದೇಶದಿಂದನೇ ಇಲ್ಲಿ ಕೂಡಿರಿದ್ದು ಅದಕ್ಕೆ ನೀವು ಬಂದು ಕಳಸ ಇಟ್ಟ್ರಿ ಸರ್ ನಮ್ಮ ಮಾತಿಗೆ ಪ್ರೀತಿಯಿಂದ ಬಂದು ನಮ್ಮ ಕಲಾವಿದರು ಏನು ಮನಸ್ಸಿನ ಅಂತರಾಳದ ಮಾತುಗಳಿದು ಎಲ್ಲರೂ ಮಾತಾಡಿದ್ರೆ ಅದು ಸಮಯ ಭಾಳ ಹೊಕ್ಕಿತ್ತು ಅದು ಏನು ಯಾರ ಏನು ಏನಿತ್ತಲ್ಲ ಅದನ್ನೆಲ್ಲ ಸರ್ ಮಾತಾಡಿಬಿಟ್ರಿ ಎಲ್ಲ ಫುಲ್ಫಿಲ್ ಆಯ್ತು ಇವತ್ತು ಕೊನೆಗೆ ಒಂದು ಮಾತು ನಮ್ಮ ಮನಸ್ಥಿತಿ ಬದಲಾಗಲಿ ಅಶ್ಲೀಲ ಸಾಹಿತ್ಯ ನಮ್ಮ ಕಲಾ ಕಲಾವಿದರಿಂದ ಅದು ದೂರ ಹೋಗಲಿ ಇವತ್ತು ನಮ್ಮ ಇಷ್ಟು ದಿನ ಕತ್ಲೆ ತುಂಬಿದಂಥ ನಮ್ಮ ಬದುಕಲ್ಲಿ ಇನ್ನು ಮೇಲಿಂದ ಹೊಸ ಬೆಳಕು ಚೆಲ್ಲಲಿ ಎಲ್ಲರೂ ಬದಲಾಗೋಣ ಎಲ್ಲರೂ ಬದಲಾಗನು ಎಲ್ಲರೂ ಬದಲಾಗೋಣ ಅಷ್ಟೇ ಧನ್ಯವಾದಗಳು ಸರ್ ಒಂದು ಫೋಟೋ ಸರ್ ಎಲ್ಲರಿಗೂ ಒಂದು ಧನ್ಯವಾದಗಳು ನಮ್ಮ ಡಿ ವೈ ಎಸ್ ಪಿ ಅವ್ರಿಗೂ ಕೂಡ ಕಲಾ